ಮಾಮಾರ.
ಏನ ಮಾಮರ ಮಾಮರ ಮಾಮರ
ನಿನ್ನಂತ ಹುಡುಗಿಯರು ಮಾಮಾರ ಅಂತ ಕರಿಬೇಕು.
ಹೌದೌದ್ರಿ. ಅಲ್ರಿ, ಅದೆಲ್ಲ ಹೋಗ್ಲಿ ಬಿಡ್ಲಿ, ನನ್ನ ಹೆಸರು ಮುಲ್ಲಂಗಿ ಅನ್ನೋದು ನಿಮಗೆ ಹೆಂಗ್ ಗೊತ್ತಾತ್ರಿ?
ಈ ಪೋರಿ ಹೆಸರು ಮೂಲಂಗ್ಯ. ಯವ್ವ ದ್ಯಾಮವ್ವ, ಕಣ್ಣು ತೆರೆದು ನೋಡುವ ಈ ನಿನ್ನ ಮಗ ಮಾಂಡ್ಯನ. ಕಣ್ಣು ತೆರೆದು ನೋಡುವ ಈ ಮಗನ್ ಮಣ್ ನಮ್ಮನಂದ್ರ ಏನಂತ ತಿಳಿದಿ? ನಮಗ ಎಲ್ಲ ಗೊತ್ತಾಕತಿ.
ಹಾ, ಹಂಗಾರ ನನ್ನ ಬಗ್ಗೆ ಎಲ್ಲ ಗೊತ್ತಾತಂತ ಗೊತ್ತಾತವನಿಗೆ. ನಾವು ಗೊತ್ತಾದ್ರ ಜಾಸ್ತಿ ಹೊತ್ತು ನಿಂದ್ರುದ ಬ್ಯಾಡ್ರಿ, ಗೊತ್ತಾದ್ರ ನಮ್ಮ ಮೇಲಿನಲ್ಲಿ ತಿಳ್ಕೊಂಡ್ ಬಿಡ್ತಾರ್ರಿ ಇವ್ರ. ಅಲ್ರಿ, ನಾ ಇನ್ನು ಹೋಗ್ಕೇನ್ರಿ.
ಏ ಏ, ಏ ಮೂಲಂಗಿ ನಿಂದ್ರ, ಕಾಯಿಪಲ್ಯಾರ ಒಯ್ಬಾರ್ದೇನ? ಹಂಗ ಒಕ್ಕೆಲ್ಲ. ನಿನಗಾಗಿ ಕೆಂಪು ಗದ್ರಿ, ಕರೆ ಗದ್ರಿ, ಸೌಳು ಗದ್ರಿ ತಂದಿನಿ. ನಿನಗೆ ಯಾವ ಗದ್ರಿ ಬೇಕು ಹೇಳಕ್ ಕೊಡ್ತೀನಿ.
ಅಲ್ರಿ, ನಿಮ್ಮ ಅಂತ್ಯಾಕ ಮೂರ್ ಗಜ್ರಿ ಅದಾವೇನ್ರಿ? ಅದ್ರಾಗ ಯಾವ್ದು ರುಚಿ ಐತ್ರಿ?
ಕರೆ ಗದ್ರಿ ಅಂತರು ಹಾ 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 ಭಾಳ ರುಚಿ ಐತ್ ನೋಡ.
ಹೌದೇನ್ರಿ? ಒಂದ್ ಸ್ವಲ್ಪ ಜೋರಾಗಿ ಮಾತಾಡ್ರಿ, ಕೇಳ್ಸವಲ್ತ ಕೂತು ಮುಂದಾಗಿ. ಇನ್ನೊಮ್ಮೆ ಹೇಳ್ರಿ ನಮಗದ.
ಕರೆ ಗದ್ರಿ ಭಾಳ ರುಚಿ ಐತ್ ನೋಡಂದ್ಯಾ.
ಹೌದ್ರಿ? ಹಂಗಾರ ಅದು ಕರಿ ಗಜ್ರಿ ಹ್ಯಾಂಗಿಲ್ಲ ರೀ?
ಹಂಗ ಹೆಂಗ್ ಕಿಲೋ ಅಂತ ಕೇಳ್ಬೇಡ. ಮೊದಲೇ ಒಮ್ಮೆ ಕೈಯಾಗ ಹಿಡ್ಕೋ, ಆಮ್ಯಾಗ ಬಾಯಾಗ ತುರ್ಕೊಂಡ್ ಮ್ಯಾಗ ನೀನ ದುಡ್ಡು ಕೊಟ್ಟು ಹೋಗ.
ಹೌದೇನಾ? ಹಂಗಾರ ನಾನು ಕರಿ ಗಜ್ರಿ ಹಿಡ್ಕೊಂಡ್ ನೋಡಿದ್ರ ಯಾರು ನೋಡಿದ್ರ, ಯಾರು ನೋಡಿದ್ರ ಮುಂದ್ ಕೂತವ್ರ?
ಅಲ್ಲ ಅಲ್ಲ, ಯಾರು ಏನಂತಾರ? ಗದ್ರಿ ನಂದು, ಬಾಯಿ ನಿಂದು. ನನ್ನ ಗದ್ರಿ ನಿನ್ನ ಕೈಯಾಗ ಹಿಡ್ಕೊಂಡು ನಿನ್ನ ಬಾಯಾಗ ತುರ್ಕೊಂಡಿ ಅಂದ್ರ ಯಾವೇನಂತಾನ?
ಅಲ್ರಿ, ನನ್ನ ಬಾಯಿ ಮಾತ್ರ ಕಿಟ್ಟ ಐತಿ. ಯಾಕಂದ್ರ ಈಗ ನಾನು ಕಾಲೇಜ್ ಹೊಕ್ಕಿನಿ, ಈಗ ಸೆಕೆಂಡ್ PUC ಅದೀನ್ರಿ. ನಿಮ್ ಗಜ್ರಿ ಮಾತ್ರ ಭಾಳ ದಪ್ಪ ಐತಿ. ಆ ನಿಮ್ ದಪ್ಪ ಗಜ್ರಿ ನನ್ನ ಬಾಯಿ ಒಳಗ್ ಹೋಗ್ಬೇಕಲ್ರಿ.
ಈ ಗದ್ರಿ ಬರೇ ಮಾಯಿಗೆ ಮುಟ್ಟಿಸಿದೆ ಅಂದ್ರೆ ಸಾಕು, ಅದರ ರುಚಿಗೆ
ಕುಬುಸ್ ಆಗೈತೇನ್ರಿ?
ಹೌದೇನ್ರಿ?
ಬೇಕಾದಷ್ಟು ದಪ್ಪಿರ್ಲಿ, ಕಟ್ಟ ಬಾಯಿ ಹರಿದು ಒಳಕ್ ಹೋಗ್ತೈತಿ, ಅದಕ್ಕ ನುಂಗುತ್ತಿದಿ.
ಹೌದೇನ್ರಿ? ಹಂಗಾರ ಅಟ್ ರುಚಿ ಐತ್ಯಾ? ಇವ್ ಅವ್ನ ಪಿಂಡ್ರಿಂದ ಅವಂದ ಅಷ್ಟ್ ಐತಿ ಅಂದ್ರ ನನಗ್ ತೋಲಕ್ಕೇನ? ಹಂಗಾರ ಕೊಡ್ರಿ ನೋಡೋಣ, ಎಷ್ಟ್ ರುಚಿ ಐತಿ ನೋಡ ಬಿಡುನ.
ಕೊಡ್ತೀನಿ, ಹಾಗಾದ್ರೆ ಒಂದು ಒಗಿ ಆಮ್ಯಾಗ ಕೊಡ್ತೀನಿ.
ಆಯ್ ಇಲ್ಲ ಅದ ನಮ್ ಕಡಿ ತಗೊಂಡ ಒಗ್ಯುದೈತೆ. ತಗೊಂಡ್ ಬಾ, ಆಗಂಗಿಲ್ಲ ನಮ್ ಕಡೆಯಿಂದ ಒಗ್ಯುದ. ಆ ತಗೊಂಡ್ ಬಾ ಮೊದಲ.
ಇಟ್ಕೋ.
ಯವ್ವಾ ಮಾಮ, ನಿನ್ನ ಬಾಳ ದೊಡ್ಡ ಅದಾವ.
ಒಮ್ಮೆರ ಕುಬುಸ್ ಆಗೈತೇನ್ರಿ?
ನಾಲ್ಕಾಗ್ಯಾವ ನೋಡಪ್ಪ, ಬಾ ಮಾಡುವಂತ ನೀ.
ಹೋಗಿ ಹೋಗಿ ಒಂದ ಹಡ ಯಾಕೆ ಮಾಡ್ತಿ?
ಹೋಗಿದ ಗಜ್ರ ನೋಡಿ ಹಂಗದವ್ರಿ ನಮ್ಮ ಮಾಮನ.
ಹಾ
ನೋಡ್ರಿ ಹೆಂಗದಾವ, ಚಂದ ಅದಾವಲ್ಲ ರೀ. ಹೋಗಮ್ಮನ್ ತಗೊಂಡ್ ಹೊಕ್ಕಿನಿ ಇಟ್ಕೋ ಅಂದ್ರ.
ಹಿಡ್ಕೋ.
ಕರಿತನ ಬಾರ ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನೀ ಯಾವ್ರಾಕ್ಯವ?
ನಾನ್ ಏನೇನ ಅಯ್ಯ ನಮ್ಮ ಅವನು ಮಾಮ, ನಮ್ಮ ಮಾಮ ಇಲ್ಲಿ ಅದ. ಮಾಮ ನೀ ಇಲ್ಲದಿಯಪ್ಪ, ಇಲ್ಲದಿ.
ನಿನ್ನ ಹೆಸರ?
ದುದನಿ ದುದನಿ ಹಾಕಿಯಪ್ಪ ನಾನ.
ಏಟ್ ಮಾಡಿ ಪೇಮೆಂಟ್?
ಪೇಮೆಂಟ ಇವ್ರಿಗೆ 20,000 ಮಾಡಿ ನೋಡಪ್ಪ ನಾರ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವ್ರ ಮಾಲ ಕೊಡ್ತಾನ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ.
ಮಾವನಾಕಿ ನೀನ ಕನಕ ಕೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಇಡುದಿಲ್ಲ ಬೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ಇಡುದಿಲ್ಲ ಮೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರೆ ನನ್ನ. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟ ಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಗ ಹಾಕಾಕ ತರ್ತನ ಅಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಗ ಹಾಕಾಕ ತರ್ತನ ಅಣ್ಣ. ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೂನು ಹೈ ಪೈಲೆ ಜೋರ. ಲಾ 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 ಲಾ.
ಏ ಮೂಲಂಗಿ, ಏ ಮೂಲಂಗಿ, ಅಲ್ಲಿ ಕಾಣ್ತೈತಿ ನೋಡು ನಮ್ಮ ನಾದ್ರ ಬಸವನ ಅಂಗಡಿ. ಅಲ್ಲೇ ಒಂದು ರೂಮ್ ಖಾಲಿ ಐತಿ, ಅಲ್ಲೇ ಪುಟ್ಟಿ ಇಟ್ಟು ಮಾಡಿ ಕಳಿಸ್ತೀನಿ ನಡಿ.
ಆತ ಆತ ಆತ, ನಂದ ಇನ್ನೊಂದ್ ಬಾಕಿ ಐತಿ ಸರಿ. ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಬಾರ್ದು, ಲವ್ ಮಾಡಿದ್ರು ಮಕ್ಕಳಾಗಬಾರ್ದು. ಹಂಗ ಲವ್ ಮಾಡ್ಬೇಕು ಗೊತ್ತೇನ್ ಮಾಮ ಕೊಡ್ರಿ? ಏನ್ ನೀವು ನಾವು ಮಕ್ಕೊಂಡ್ ಬಿಟ್ಟು
ಆನಿ ಮಾಡು.
ಆನಿ ಇವೆಲ್ಲ ಕೂತ್ಕೊಂಡು ಎಕ್ಸರ್ ಲವರ್ ಮ್ಯಾಗ ಆನಿ ಮಾಡಿ ಹಾಕಿ ನಾನು. ಹಂಗ ಗಿಡ್ಡಿ ನಾವು ಲವರ್ ಸತ್ ಹೋಲಿ ನಾವು ಗಿಡ್ಡಿ ಅದಿನ.
ಏ ಮೂಲಂಗಿ ಬಾ ಇಲ್ಲಿ.
ಏನ್ ಬಾ ಹೈಟ್ ಅದಾನೇನ?
ನಾದ್ರ ಬಸವನ ಅಂಗಡಿ ಅದ್ರ ಹಿಂದೆ ರೂಮ್ ಖಾಲಿ ಐತಿ, ಅಲ್ಲೇ ಪುಟ್ಟಿ ಇಟ್ಟು ಮಾಡಿ ಕಳಿಸ್ತೀನಿ ನಡಿ.
ಆತ ಆತ. ಇನ್ನೊಂದ್ ಮಾಮಗಳ ಅಂಬಿಕಾ ದುದನಿ ಇನ್ಸ್ಟಾಗ್ರಾಮ್ follow ಮಾಡ್ರಿ.
ಈಗ
ಏನ್ ಗೊತ್ತೇನ ಅಂಬಿಕಾ ದುದನಿ?
ಈಗ ಕೈಯಾಗ ತಕ್ಕಡಿ ಹಿಡಿದು ನಡುವಿನ ಮುಳ್ಳು ಚೂಪಂದು ನೆಟ್ಟಗ ನಿಂದ್ರು ಮಠ. ಯಾಕಂದ್ರೆ ಹೆಚ್ಚು ಕಡಿಮೆ ಆಗಿ ನಡುವಿನ ಮುಳ್ಳು ನೆಟ್ಟಗ ನಿಂತ ಮ್ಯಾಗ ನೀನು ಉಡಿಯದಾಗ ಸುರಿದಿನಂದ್ರ ಸತ್ತು ಹೆಣ ಬಿದ್ದಂಗ ಬೀಳ್ತಿ. ಸಟ್ನ ನಡೆಯೋಗೆ ಇನ್ನೊಂದಿಗೆ ಜಾಡ್ಸ.
ಹೋಗಿ ಅಂದ್ರ.